ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಷ್ಟ್ರೀಯ ಪೋಷಣ್ ಅಭಿಯಾನ ಯೋಜನೆಯಡಿ ಮೈಸೂರು ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಂಜನಗೂಡು ಮತ್ತು ಬಿಳಿಗೆರೆ ಶಿಶು ಅಭಿವೃದ್ಧಿ ಯೋಜನಾ ವ್ಯಾಪ್ತಿಯಲ್ಲಿ ಬರುವ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ವೃತ್ತದ ಮೇಲ್ವಿಚಾರಕಿಯರಿಗೆ ಕೇಂದ್ರ ಸರ್ಕಾರದ ಯೋಜನೆಯಾದ ರಾಷ್ಟ್ರೀಯ ಪೋಷಣ್ ಅಭಿಯಾನ ಯೋಜನೆಯಡಿ ಸ್ಯಾಮ್ಸಂಗ್ ಸ್ಮಾರ್ಟ್ಫೋನ್ಗಳನ್ನು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಮತ್ತು ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರಿಂದ ವಿತರಿಸಲಾಯಿತು.
ಶ್ರೀಮತಿ ಯಶೋಧ, ನಗರ್ಲೆ ಗ್ರಾಮ ಶ್ರೀಮತಿ ರಾಜಮಣಿ, ಕನಕನಗರ ಶ್ರೀಮತಿ ಸರೋಜ, ಮುಳ್ಳೂರು ಶ್ರೀಮತಿ ಶಿವಮ್ಮ, ಮೈಸೂರು ಗ್ರಾಮಾಂತರ ಯೋಜನೆಯಿಂದ.
ಮಾಡೋ ಕೃಷ್ಣ, ದಯ ಮಾಡೋ ರಂಗ, ದಯ ಮಾಡೋ ಕೃಷ್ಣ. ಹಲವು ಕಾಲದಿ ನಿನ್ನ ಹಂಬಲ ಎನಗೆ, ಹಲವು ಕಾಲದಿ ನಿನ್ನ ಹಂಬಲ ಎನಗೆ, ಒಲಿದು ಪಾಲಿಸಬೇಕು, ಒಲಿದು ಪಾಲಿಸಬೇಕು ವಾರಿಜನಾಭ, ದಯ ಮಾಡೋ ರಂಗ, ದಯ ಮಾಡೋ ಕೃಷ್ಣ, ದಯ ಮಾಡೋ ರಂಗ, ದಯ.
ವರುಣಾ ಕ್ಷೇತ್ರಕ್ಕೆ ಟಿ ನರಸೀಪುರ ತಾಲೂಕು, ಮೈಸೂರು ಮತ್ತು ನಂಜನಗೂಡು ತಾಲೂಕು ಮೂರು ಬರುತ್ತೆ. ಟಿ ನರಸೀಪುರ ತಾಲೂಕಲ್ಲಿ ಕೂಡ ಮೊನ್ನೆ ಇದೇ ರೀತಿ ಅಂಗನವಾಡಿ ಕಾರ್ಯಕರ್ತರಿಗೆ ನಾವು ಮೊಬೈಲ್ಗಳನ್ನು ವಿತರಣೆ ಮಾಡಿದ್ವಿ, ಬಹಳ ಚಿಕ್ಕದಾಗಿ ಮಾಡಿದ್ವಿ. ಅಲ್ಲಿ ರೀತಿ ಭಾಷಣ ಹಾಗೆ ಉದ್ಘಾಟನೆ ಆಗಲಿ ಇವೆಲ್ಲ ಹಾಗೆ ಮಾಡಿದ್ವಿ. ಈ ಎರಡೂ ತಾಲೂಕುಗಳು ಸೇರಿದ್ರಿಂದ ಮತ್ತೆ ಸುಮಾರು 400ರಷ್ಟು ಅಂಗನವಾಡಿ ಕಾರ್ಯಕರ್ತರಿಗೆ ಈ ಮೊಬೈಲ್ ವಿತರಣೆ ಮಾಡ್ತಿರೋದ್ರಿಂದ ಒಂದು ಸ್ವಲ್ಪ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಮಾಡಿದ್ದಾರೆ. ಬಹಳ ಸಂತೋಷವಾದ ವಿಚಾರ. ಇಲಾಖೆ ಒಳ್ಳೆ ಕೆಲಸ ಮಾಡಿದೆ. ಮತ್ತೆ ಸರ್ಕಾರ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಅವ್ರು ಮಾಡೋ ಕೆಲಸಕ್ಕೆ ಸುಲಭ ಆಗಲಿ ಅಂತ ಹೇಳಿ ಮೊಬೈಲ್ ಕೊಡ್ತಾ ಇದೆ, ಸ್ಮಾರ್ಟ್ ಫೋನ್ ಕೊಡ್ತಾ ಇದೆ. ಈ ಒಂದೊಂದು ಮೊಬೈಲ್ ಬೆಲೆ ಕೂಡ ಸುಮಾರು 12,000 ಇದೆ. ಸೊ ರಾಜ್ಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೂ ಕೂಡ ಕೊಡ್ತಿದ್ದಾರೆ. ಯಾಕಂದ್ರೆ.
ಸರ್ಕಾರದ ನೆಲಮಟ್ಟದ ಕಾರ್ಯಕ್ರಮಗಳು ಅನುಷ್ಠಾನ ಆಗಬೇಕು ಅಂತಂದ್ರೆ ಅದಕ್ಕೆ ಅಂಗನವಾಡಿ ಕಾರ್ಯಕರ್ತರು ಬಹಳಷ್ಟು ಪ್ರಮುಖವಾದ ಪಾತ್ರನ ವಹಿಸ್ತಾರೆ. ಜನಗಣತಿ ಇರ್ಬೋದು ಅಥವಾ ಆರೋಗ್ಯ ತಪಾಸಣೆ ಕೆಲಸಗಳಿರ್ಬೋದು ಅಥವಾ ಶಿಕ್ಷಣದ ಇಲಾಖೆಗೆ ಸಂಬಂಧಪಟ್ಟ ಕೆಲಸಗಳಿರ್ಬೋದು ಅಥವಾ ಈ ಚುನಾವಣೆ ಕೆಲಸಗಳಿರ್ಬೋದು, ಎಲ್ಲದಕ್ಕೂ ಕೂಡ ಮುಖ್ಯವಾಗಿ ಬೇಕಾಗಿರೋದು ಅಂತಂದ್ರೆ ಅಂಗನವಾಡಿ ಕಾರ್ಯಕರ್ತರು. ಮತ್ತೆ ಸರ್ಕಾರದ ಜೊತೆಗೆ ಕೆಲಸ ಮಾಡ್ಬೇಕಂತಂದ್ರೆ ನೀವು ಡೇಟಾ ಸಂಗ್ರಹಣೆ ಮಾಡ್ಬೇಕಂತಂದ್ರೆ ನಿಮಗೆ ಫೋನ್ ಅಗತ್ಯ, ಬಹಳ ಸ್ಮಾರ್ಟ್ ಫೋನ್ ಅಗತ್ಯ. ಬೇರೆ ಬೇರೆ ಗೌರ್ಮೆಂಟ್ ಕೆಲಸ ಮಾಡಬೇಕಾಗುತ್ತೆ. ತಂತ್ರಜ್ಞಾನ ಬಹಳ ಜಾಸ್ತಿ ಆಗಿದೆ. ಗೌರ್ಮೆಂಟ್ ಕೂಡ ತನ್ನ ಕೆಲಸ ಕಾರ್ಯಗಳಲ್ಲಿ ಈ ಆ್ಯಪ್ಗಳನ್ನ ಬಳಸ್ಕೊಳ್ಳೋದು ಜಾಸ್ತಿ ಆಗಿದೆ. ಹಾಗಾಗಿ ಸ್ಮಾರ್ಟ್ ಫೋನ್ ಎಲ್ರಿಗೂ ಕೂಡ ಅಂಗನವಾಡಿ ಕಾರ್ಯಕರ್ತರಿಗೆ ಬಹಳ ಅಗತ್ಯ ಆಗಿದೆ. ಅದನ್ನು ಮನಗಂಡು ಇವತ್ತು ನಮ್ಮ ಸರ್ಕಾರ ಎಲ್ಲರಿಗೂ ಕೂಡ ಉಚಿತವಾಗಿ ಈ ಒಂದು ಕೆಲಸ ಮೊಬೈಲ್ ಫೋನ್ ಕೊಡುವಂತ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಹೇಳಿದ್ರು, ಒಂದು ಮೊಬೈಲ್ ಬೆಲೆ ಸುಮಾರು 12,500 ರೂಪಾಯಿ ಅಷ್ಟು ಇದೆ. ಸೊ ಅಂತ ಒಳ್ಳೆ ಗುಣಮಟ್ಟದ ಒಂದು ಮೊಬೈಲ್ ಫೋನ್ ನಿಮಗೆ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಅದನ್ನು ಉಪಯೋಗಿಸಿ ಸರ್ಕಾರದ ಕೆಲಸಗಳನ್ನ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡಿ, ಸರಿಯಾದ ಮಾಹಿತಿ ಸಂಗ್ರಹಣೆಯನ್ನ ಮಾಡಿ, ಮತ್ತೆ ಸರ್ಕಾರದ ಯಾವುದೇ ಕಾರ್ಯಕ್ರಮ ತಂದ್ರು ಅದರ ಅನುಷ್ಠಾನಕ್ಕೆ ತರೋದಕ್ಕೆ ನೀವು ಯಾವಾಗಲೂ ಪ್ರಮುಖ ಪಾತ್ರ ವಹಿಸೋದು ಮಾಡೇ ಮಾಡ್ತೀರಿ. ಬಟ್ ಅದನ್ನ ಸರಿಯಾಗಿ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೆ ಈ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಇವತ್ತು ನಮ್ಮನ್ನೆಲ್ಲ ಕರೆದು ನಿಮ್ಗಳಿಗೆ ನಮ್ಮ ಕೈಯಿಂದ ಮೊಬೈಲ್ ವಿತರಣೆ ಮಾಡೋದಕ್ಕೆ ಅವಕಾಶ ಒದಗಿಸಿಕೊಟ್ಟಿದ್ದಾರೆ ಇಲಾಖೆಯವರು. ಹಾಗಾಗಿ ಅವರಿಗೆ ಮತ್ತೊಮ್ಮೆ ಕೃತಜ್ಞತೆ ತಿಳಿಸಿ, ಮತ್ತೆ ಅಂಗನವಾಡಿ ಕಾರ್ಯಕರ್ತರಿಗೆ ಇನ್ನೊಮ್ಮೆ ಕೃತಜ್ಞತೆ ತಿಳಿಸಿ ಮಾತುಗಳನ್ನು ಕೊಡ್ತಾರೆ.
ಭಾಗಿಯಾಗಿದ್ದೇವೆ. ಈಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಮಾತನಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಇವತ್ತಿನ ಟೆಕ್ನಾಲಜಿ ಏನಿದೆ, ತಂತ್ರಜ್ಞಾನ ಏನಿದೆ, ಅದಕ್ಕೆ ತಕ್ಕಂತೆ ನಾವು ಕೂಡ ಮುಂದುವರಿಬೇಕು. ನಾವು ಕೂಡ ಅದಕ್ಕೆ ಅಡ್ಯಾಪ್ಟ್ ಮಾಡಿಕೊಂಡು, ಆ ಕಾರ್ಯವೈಖರಿನ ನಾವು ಕೂಡ ಅಡ್ಯಾಪ್ಟ್ ಮಾಡಿಕೊಂಡು ಹೆಜ್ಜೆಯನ್ನು ಹಾಕುವಂತ ಒಂದು ಸಂಗತಿ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ತಮ್ಮೆಲ್ಲರಿಗೂ ಕೂಡ ಟೆಕ್ನಾಲಜಿಕಲಿ ಅಡ್ವಾನ್ಸ್ ಆಗಲಿಕ್ಕೆ, ಈಗ ಇರುವಂತಹ ಟೆಕ್ನಾಲಜಿಯ ಜೊತೆಗೆ ಒಂದು ಹೆಜ್ಜೆಯನ್ನು ಹಾಕಲಿಕ್ಕೆ ತಮ್ಮ ಕಾರ್ಯ ಏನಿದೆ, ಕೆಲಸ ಏನಿದೆ, ನಿಮ್ಮ ಡ್ಯೂಟೀಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನಿದೆ, ಅದನ್ನ ಟೆಕ್ನಾಲಜಿಕಲಿ ಇನ್ನೂ ಸುಲಭ ತಮಗೆ ಮಾಡಿಕೊಡ್ಲಿಕ್ಕೆ ಈ ಒಂದು ನೂತನವಾದಂತಹ ಸ್ಮಾರ್ಟ್ ಫೋನ್, ಆಂಡ್ರಾಯ್ಡ್ ಸ್ಮಾರ್ಟ್ ಫೋನ್, ಸುಮಾರು 12,500 ರೂಪಾಯಿ ಬೆಲೆ ಬಾಳುವಂತಹ ಈ ಸ್ಮಾರ್ಟ್ ಫೋನ್ ಅನ್ನ ತಮಗೆ ನೀಡುವಂತಹ ಒಂದು ಸಂಕಲ್ಪ ಮಾಡಿ ಇವತ್ತಿನ ದಿವಸ ನಾವು ನೀವು ಎಲ್ಲ ಸೇರಿ ಈ ಒಂದು ಕಾರ್ಯವನ್ನು ನೆರವೇರಿಸಿಕೊಂಡಿದ್ದೇವೆ. ಇದನ್ನ ಸದುಪಯೋಗವನ್ನು ಪಡ್ಕೊಂಡು ತಾವೆಲ್ಲರೂ ತಮ್ಮ ಕೆಲಸಕ್ಕೆ ಈ ಒಂದು ಟೆಕ್ನಾಲಜಿಯನ್ನ ಯೂಸ್ ಮಾಡಿಕೊಂಡು ಮತ್ತಷ್ಟು ಸುಲಭವಾಗಿ ತಮ್ಮ ಕಾರ್ಯವನ್ನು ನೆರವೇರಿಸಿಕೊಂಡು ಹೋಗುವುದು. ಇದನ್ನ ತಾವೆಲ್ಲರೂ ಕೂಡ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ, ಜೊತೆಗೆ ತಾವೆಲ್ಲರೂ ಕೂಡ ತಾಯಂದಿರಿದ್ದೀರಾ. ಇವತ್ತಿನ ದಿವಸ ನಾನು ಒಬ್ಬ ಶಾಸಕನಾಗಿ, ಒಬ್ಬ ಅತಿ ಕಿರಿಯ ವಯಸ್ಸಿನ ಶಾಸಕನಾಗಿ ಇಲ್ಲಿ ಈ ಒಂದು ವೇದಿಕೆ ಮೇಲೆ ನಿಂತು ಮಾತನಾಡಬೇಕು ಅಂತಂದ್ರೆ ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಕೂಡ ಕಾರ್ಯ. ಯಾಕಂತಂದ್ರೆ ಅಂತ ಒಂದು ನೋವಿನ ಸಂದರ್ಭದಲ್ಲಿ, ದುಃಖದ ಸಂದರ್ಭದಲ್ಲಿ ನಮ್ಮ ಇಡೀ ಕುಟುಂಬ ನೋವಿದ್ದಾಗ ತಾವೆಲ್ಲರೂ ಕೂಡ ನಮಗೆ ಆ ಕಷ್ಟದಲ್ಲಿ ನಮಗೆ ಆಶೀರ್ವಾದವನ್ನು ಮಾಡಿದ್ದೀರಾ. ಆದ್ರಿಂದ ಇಲ್ಲಿ ಕುಳಿತಿರುವಂತಹ ಎಲ್ಲ ನಮ್ಮ ತಾಯಂದಿರು ಕೂಡ ನಾನು ಕೈ ಮುಗಿದು ಧನ್ಯವಾದಗಳನ್ನ ಇವತ್ತಿನ ದಿವಸ ಹೇಳಲಿಕ್ಕೆ ಬಯಸ್ತೇನೆ. ತಾವೆಲ್ಲರೂ ಕೂಡ ಇದರಿಂದ ಉಪಯೋಗ ಪಡ್ಕೊಳ್ಳಿ. ಇದರಿಂದ ಆಗುವಂತಹ ಸುಲಭದ ಕೆಲಸಗಳನ್ನ ತಾವೆಲ್ಲರೂ ಕೂಡ ಇದನ್ನ ಮಾಡ್ಕೊಳ್ಳಿ ಅಂತ ತಮ್ಮೆಲ್ಲರಿಗೂ ಶುಭವನ್ನ ಕೋರ್ತಾ, ಇವತ್ತಿನ ದಿವಸ ಸಾಂಕೇತಿಕವಾಗಿ ನಾವು ತಮ್ಮೆಲ್ಲರಿಗೂ ಸ್ಮಾರ್ಟ್ ಫೋನ್ ಅನ್ನ ನೀಡಿದ್ದೇವೆ. ಮತ್ತೆ ನಮ್ಮ ಎಲ್ಲ ಅಧಿಕಾರಿ ವರ್ಗ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಎಲ್ಲ ನಮ್ಮ ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ಲರೂ ಕೂಡ ಪೂರಕವಾಗಿ ನಮಗೆ ಇದಕ್ಕೆ ಸಹಕಾರವನ್ನು ನೀಡಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನ ಸಲ್ಲಿಸಿ, ಹಾಗೆ ತಾವೆಲ್ಲರೂ ಹಗಲು ಇರುಳುವಂತೆ ನಿರಂತರವಾಗಿ ಜನರೊಟ್ಟಿಗೆನೇ ಇದ್ದು, ಗ್ರೌಂಡ್ ಲೆವೆಲ್ ಅಲ್ಲೇ ಇದ್ದು ಕೆಲಸವನ್ನ ನಿಷ್ಠಾವಂತರಾಗಿ ತಾವೆಲ್ಲರೂ ಕೂಡ ಮಾಡ್ಕೊಂಡ್ ಬಂದಿದ್ದೀರಾ. ಆದ್ರಿಂದ ನಿಮಗೆ ನೀವೇ ಸ್ವಲ್ಪ ಚಪ್ಪಾಳೆಯನ್ನು ತಟ್ಕೋಬೇಕಾಗ್ತದೆ. ಇದರಿಂದ ತಮಗೂ ಕೂಡ ಇವತ್ತಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಕೊಂಡಿದ್ದಕ್ಕೆ ತಮಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಿ, ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೂ ನಮಸ್ಕಾರಗಳನ್ನ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.